ಪ ಪ ಗ ಸ ದ ನಿ ಪ ಮ ಪ ಗ ಮ ರೇ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ದಿನ ಬಂದು ಗುರುವಾರ. ಸ್ವಲ್ಪ ನಿಧಾನ ಆಗಿದೆ ವಿಡಿಯೋಗಳು ಅಪ್ಲೋಡ್ ಮಾಡೋದು. ವಿಡಿಯೋ ಮಾಡಲಿಕ್ಕೂ ಆಗ್ತಾಯಿರಲಿಲ್ಲ. ನಿಮ್ಗೆ ಹಿಂದಿನ ವ್ಲಾಗಲ್ಲೇ ಹೇಳಿದೆ, ಸ್ವಲ್ಪ ಜ್ವರ ಬಂದಂಗಿತ್ತು ಅಂತ. ಅದು ಸ್ವಲ್ಪ ಹೋಗಿ ಜಾಸ್ತಿನೇ ಆಗಿ ತುಂಬ ಹುಷಾರಿಲ್ದಿರ ಆಗೋಗ್ಬಿಟ್ಟು ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಅದಕ್ಕೋಸ್ಕರ ಇವತ್ತಿಂದ ವಿಡಿಯೋ ಮಾಡೋಣ ಅಂತ ಬೆಳಗ್ಗೆನೇ ಎದ್ದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ಕೊನೆ ಆಷಾಢ ಶುಕ್ರವಾರ. ಎಷ್ಟು ಬೇಗ ಒಂದು ತಿಂಗಳಾಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಮುಗ್ದೋಯ್ತು ಈ ಪೂಜೆ. ನಾಳೆ ಲಾಸ್ಟ್ ಪೂಜೆ ಆಗಿದೆ, ಅಂದರೆ ಶುಕ್ರವಾರ, ಆಷಾಢ ಶುಕ್ರವಾರದ ಲಾಸ್ಟ್ ದಿನದ ಪೂಜೆ. ಅದಕ್ಕೋಸ್ಕರ ಗುರುವಾರನೇ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋದಿದೆ. ಅದಕ್ಕಿಂತ ಮುಂಚೆ ಸ್ವಲ್ಪ ತಿಂಡಿ ಮಾಡಿ ಹುಡುಗರನ್ನ ಸ್ಕೂಲಿಗೆ ಕಳಿಸ್ಬಿಡೋಣ ಅಂತ ಒಂದು ಸಿಂಪಲ್ ಆದ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂತಹ ಇನ್ಸ್ಟೆಂಟ್ ರೆಸಿಪಿ ಇದು ಕ್ಯಾರೆಟ್ ರೈಸು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೆ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿ ಯಾವ ಥರ ಮಾಡೋದು ನೋಡೋಣ. ಮೊದಲನೇದಾಗಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡೆರಡು ಹಸಿಮೆಣಸಿನ್ಕಾಯಿ ಮಧ್ಯ ಸೀಳು ಹಾಕ್ಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಒಂದೆರಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನೊಂದು 3 ಜನಕ್ಕೆ ಆಗೋಷ್ಟಷ್ಟೇ ಮಾಡ್ತಾ ಇರೋದು. ಈ ಥರ ಕ್ವಾಂಟಿಟಿ ನೋಡ್ಕೊಂಡು ನೀವು ಎಷ್ಟು ಜನಕ್ಕೆ ಬೇಕಾದರೂ ಮಾಡ್ಕೊಳ್ಬೋದಾಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಎಲ್ಲ ಆಗಿದ ನಂತರ 2 ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಹಾಕ್ಕೊಂಡಿದ್ದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡಬಾರ್ದು, ಒಂದು 5 ನಿಮಿಷದ ಒಳಗಡೆನೆ ಕ್ಯಾರೆಟ್ ಫ್ರೈ ಮಾಡ್ಕೊಬೇಕು. ಅದ್ರ ಮೇಲೆ ಫ್ರೈ ಮಾಡೋಕ್ಕೋದ್ರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಅದಕ್ಕೋಸ್ಕರ ಲೈಟಾಗಿ ಫ್ರೈ ಮಾಡ್ಕೊಂಡಿದ ನಂತರ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಮಾಡ್ತೀವಲ್ಲ, ಬೇಳೆ ಸಾಂಬಾರ್ಗೆ ಹಾಕ್ಕೊಳ್ತೀವಲ್ಲ, ಅದೇ ಪುಡಿನ ಹಾಕ್ಕೊಳ್ತಾ ಇರೋದು. ಅಚ್ಕಾರದ ಪುಡಿ ಬೇರೆ ಏನೂ ಬೇಡ, ಡೈರೆಕ್ಟಾಗಿ ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಆಯಿತು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈ ಕಡೆ ರೈಸ್ ಮಾಡಿಟ್ಕೊಂಡಿದ್ದೆ. ಈಗ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಈ ಮಳೆ ಟೈಮಲ್ಲಂತೂ ಈ ಥರ ಒಳ್ಳೊಳ್ಳೆ ರೆಸಿಪಿಗಳು ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬಾಕ್ಸ್ ಪೂರ್ತಿ ಖಾಲಿ ಮಾಡ್ಕೊಂಡು ಬಂದಿದ್ದರು. ಒಂಥರ ಖುಷಿ ಆಗುತ್ತೆ ಈ ಥರ ಎಲ್ಲ ಚೆನ್ನಾಗಿ ತಿಂದೆ ಹುಡುಗರು ಈ ಟೈಮಲ್ಲಿ. ಇಲ್ಲ ಅಂದರೆ ಅವ್ರು ತಿನ್ನೋದಕ್ಕೆ ಒದ್ದಾಡ್ತಾ ಇರ್ತಾರೆ, ನಮಗೆ ಮಾಡಿಕೊಡೋದು ಬೇಜಾರು, ಆ ಕಡೆ ತಿನ್ಸೋಕ್ಕೂ ಬೇಜಾರು ಅನ್ನೋಂಗೆ ಆಗೋಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸೂಪರಾಗಿರೋ ಒಂದು ಕ್ಯಾರೆಟ್ ರೈಸ್ ರೆಡಿ ಆಗುತ್ತೆ. ಬೆಳಗಿನ ಜಾವ ಬ್ರೇಕ್ಫಾಸ್ಟ್ಗೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರೋದು. ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್.
ಇವರು ಮಧ್ಯಾಹ್ನ 3:30ಗೆಲ್ಲ ಬರೋದಕ್ಕೆ ಸ್ನ್ಯಾಕ್ಸ್ಗೇನು ಅವರು ಬಿಡಲ್ಲ ಸ್ಕೂಲಲ್ಲಿ. ಅದಕ್ಕೋಸ್ಕರ ನಾನು ಸ್ನ್ಯಾಕ್ಸ್ ಏನು ಜಾಸ್ತಿ ಕಟ್ಟಲ್ಲ. ಟ್ಯೂಷನ್ ಇದ್ದರೆ ಮಾತ್ರ ಸ್ನ್ಯಾಕ್ಸ್ ಕಟ್ತಾಯಿದ್ದೆ. ಈಗ ಯಾಕಂದರೆ ಮನೆಗೆ ಬಂದುಬಿಟ್ಟು ನಂತರ ಟ್ಯೂಷನ್ಗೆ ಹೋಗೋದ್ರಿಂದ ಮನೆಗೆ ಬಂದುಬಿಟ್ಟು ತಿಂದ್ಬಿಟ್ಟೆ ಹೋಗ್ತಾರೆ ಸ್ನ್ಯಾಕ್ಸ್ ಏನಾನ ಅನ್ನೋದಕ್ಕೋಸ್ಕರ ನಾನು ಸ್ನ್ಯಾಕ್ಸ್ ಕಟ್ಟಲ್ಲ. ಆದರೂ ಲೈಟಾಗಿ ಏನಾನ ಕೊಡಬೇಕು ಅಂದರೆ ಈ ಥರ ಡ್ರೈ ಫ್ರೂಟ್ಸ್ ಏನಾನ ಹಾಕ್ಕೊಡ್ತೀನಿ, ಇಲ್ಲ ಯಾವುದಾನ ಒಂದು ಫ್ರೂಟ್ ಕೊಡ್ತೀನಿ. ಅದು ತಿನ್ಕೊಂಬರಲ್ಲ, ಟೈಮ್ ಇಲ್ಲ ಅಂತಾರೆ. ಅದಕ್ಕೋಸ್ಕರ ಈ ಥರ ಚಿಕ್ಕ ಚಿಕ್ಕದಾಕಿ ಕಳಿಸ್ತೀನಿ ಅಷ್ಟೇ. ಬೇರೆ ಬಿಸ್ಕೆಟು ಆ ಥರದ್ದೆಲ್ಲ ನಾನು ಸ್ನ್ಯಾಕ್ಸ್ಗೆ ಆಗಲಿ ಸ್ಕೂಲ್ಗೆ ಕೊಡಲ್ಲ. ಅದು ತಿಂದರೆ ಬೇರೆ ಊಟಗಳು ತಿನ್ನೋದು ಕಮ್ಮಿ ಮಾಡಿಬಿಡ್ತಾರೆ. ಬಿಸ್ಕೆಟು ಅಷ್ಟು ಚೆನ್ನಾಗಿ ಹೆಲ್ತ್ಗೆ ಒಳ್ಳೆಯದಲ್ಲ. ಯಾವಾಗನ ಒಂದ್ಸಲ ಕೊಡ್ತೀನಿ. ಫಸ್ಟ್ ನನ್ನ ಮಗ ತುಂಬ ತಿಂತಾಯಿದ್ದ, ಅದು ತಿಂದು ತಿಂದೂ ಅವನಿಗೆ ಊಟ ಸೇರ್ದಿರಾಗೋಗ್ಬಿಟ್ಟಿತ್ತು. ಈಗ ಫುಲ್ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ ಆ ಥರ ಸ್ನ್ಯಾಕ್ಸ್ಗಳೆಲ್ಲ. ಈ ಥರ ಡ್ರೈ ಫ್ರೂಟ್ಸು, ಫ್ರೂಟ್ಸು, ಜ್ಯೂಸು ಇದರಲ್ಲೇ ಆಯಿತು ಇವಾಗ. ಈಗ ಪ್ಯಾಕಿಂಗು ಎಲ್ಲ ಆಗಿದೆ. ಪ್ಯಾಕಿಂಗ್ ಎಲ್ಲ ಆದಮೇಲೆ ಅವ್ರಿಗೂ ತಲೆ ಎಲ್ಲ ಬಾಚಿ, ಮಗಳಿಗೆ ತಲೆ ಎಲ್ಲ ಬಾಚಿದ್ದಾಯಿತು. ಸರಿ, ಈ ಕಡೆ ಮಾಡಿಟ್ಟಿರೋ ಇನ್ನೊಂದು ಸ್ವಲ್ಪ ತಿಂಡಿ ಇತ್ತು, ಅದನ್ನು ಬಾಕ್ಸ್ಗೆ ಅಂದರೆ ಒಂದು ಬೌಲ್ಗೆ ತೆಗೆದಿಟ್ಬಿಟ್ಟು ಮಿಕ್ಕಿದ ಪಾತ್ರೆ ಎಲ್ಲ ತೊಳೆಯೋಣ ಅಂತ ಹಾಕ್ಕೊಂಡೆ. ಗಂಟಲೆಲ್ಲ ಫುಲ್ ಕಟ್ಕೊಂಬಿಟ್ಟಿರೋದಕ್ಕೆ ಫಸ್ಟು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಕಾಫಿನೂ ಕೂಡ ಮಾಡಿಕೊಂಡೆ. ಪಾತ್ರೆ ಎಲ್ಲ ಇತ್ತು, ಅಡುಗೆ ಮನೆ ಫುಲ್ ಎಲ್ಲ ಕ್ಲೀನ್ ಮಾಡಿ, ಮನೆಗಳು ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಗುರುವಾರ ಆಗಿರೋದ್ರಿಂದ ನಾನು ಪೂರ್ತಿ ಏನು ನಿಮ್ಗೆ ತೋರಿಸ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನೀವು ಯಾವಾಗಲೂ ನೋಡೇ ಇರ್ತೀರ ನಾನು ಗುರುವಾರದ್ದು ಕ್ಲೀನಿಂಗ್ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಈಗ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕೆಲಸ ಆಗಿ ಫುಲ್ಲು ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಯಿತು. ಇವತ್ತು ಸ್ವಲ್ಪ ನಿಧಾನಕ್ಕೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಒಂದು 11:30 ಮೇಲೆ ಆಗೇ ಹೋಯಿತು. ಈಗ ಸ್ವಲ್ಪ ಒಂದು ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ಕೊಂಬಿಡ್ತೀನಿ. ನಾನು 3 ಡೇಸಿಂದ ದೀಪನೇ ಹಚ್ಚಿಲ್ಲ, ನೋಡೋದಕ್ಕೆ ಬೇಜಾರಾಗೋಗ್ಬಿಟ್ಟಿತ್ತು ದೇವ್ರ ಮನೆ. ಅದರಲ್ಲೂ ಇವತ್ತೆಲ್ಲರೂ ಅಂತಾಯಿದ್ರು ಬೇಡ ಬಿಡು ಶುಕ್ರವಾರ ಒಂದೇ ಸಲ ಪೂಜೆ ಮಾಡ್ಕೊ ಅಂತ. ಬಟ್ ಅದೇನೋ ಗೊತ್ತಿಲ್ಲ, ಗುರುವಾರ ದೀಪ ಹಚ್ಚಿದ್ರೇ ಸಮಾಧಾನ. ಸರಿ, ಸ್ವಲ್ಪ ರೆಸ್ಟೆಲ್ಲ ಮಾಡಿದ್ದಾಯಿತು. ಆಮೇಲೆ ಮಕ್ಕಳು ಬರೋ ಟೈಮ್ ಆಯಿತು. ಅವರಿಗೆ ಚಿಕ್ಕದಾಗಿ ಏನಾನ ಮಾಡ್ಕೊಡೋಣ ಸ್ನ್ಯಾಕ್ಸು ಅಂದ್ಕೊಂಡು ಪಾಪ್ಕಾರ್ನ್ ಮಾಡೋಣ ಅಂತ ಹೋದೆ. ನಾನು ಅದು ಯಾವುದೋ ಜ್ಞಾನದಲ್ಲಿ ಚಿಕ್ಕ ಬೌಲ್ಗೆ ಹಾಕ್ಬಿಟ್ಟಿದ್ದೀನಿ ಪಾಪ್ಕಾರ್ನ ಫ್ರೈ ಮಾಡೋದಕ್ಕೆ. ನಂತರ ಅದನ್ನು ಇನ್ನೊಂದು ದೊಡ್ಡ ಬೌಲ್ಗೆ ಹಾಕಿ ಮತ್ತೆ ಫ್ರೈ ಮಾಡಿದ್ದಾಯಿತು. ಸರಿ, ಇನ್ನೇನು ಮಾಡೋದು, ಎರಡೆರಡು ಕೆಲಸ ಆಯಿತು ಅಂದ್ಬಿಟ್ಟು ಇದು ಫ್ರೈ ಮಾಡೋಕ್ಕೆ ಬಿಟ್ಟೆ.
ಈಗ ಇನ್ನೂ ಮಗಳು ಬಂದಿರಲಿಲ್ಲ. ಸರಿ, ಪಾಪ್ಕಾರ್ನ ಸ್ವಲ್ಪ ತಣ್ಣಗಾದ್ಮೇಲೆ ತಿಂದ್ರೇ ಚೆಂದ, ಬಿಸಿ ಬಿಸಿಯಲ್ಲಿ ತಿಂದರೆ ಅಷ್ಟು ಕ್ರಿಸ್ಪಿ ಇರಲ್ಲ ಅಂದ್ಬಿಟ್ಟು ತಣ್ಣಗಾಗಕ್ಕಿಟ್ಟೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಹೂವು ಕಳಿಸಿದ್ರು. ಯಾಕಂದರೆ ಹೋದ್ಸಲಿ ಸ್ವಲ್ಪ ಲೇಟಾಗಿ ತಂದಿರೋದಕ್ಕೆ ಹೇಳಿದ್ದೆ, ಲೇಟಾಗಿ ತಂದರೆ ನನಗೆ ಹೂವು ಕಟ್ಟಲಿಕ್ಕಾಗಲ್ಲ ಅಂತ. ಸರಿ, ಅದಕ್ಕೆ ಈ ಸಲ ಸ್ವಲ್ಪ ಬೇಗನೆ ಕಳಿಸಿದ್ದಾರೆ. ಮತ್ತು 1/4 kg ಅಷ್ಟೇ ಹೂವು ಮಲ್ಲಿಗೆ ಹೂವು ತಂದಿರೋದು, ಸಾಕು ಅಂದ್ಬಿಟ್ಟು. ಯಾಕಂದರೆ ಜಾಸ್ತಿ ಕಟ್ಟೋದಕ್ಕಾಗ್ತಾ ಇರಲಿಲ್ಲ, ಹುಷಾರಿಲ್ವಲ್ಲ ಬೇಡ ಅಂತಲೇ ಅಂತಾಯಿದ್ರು. ಬಟ್ ನನಗೆ ಕಟ್ಬಿಟ್ಟು ಮಲ್ಲಿಗೆ ಹೂವು ಹಾಕಿದ್ರೇ ಒಂದು ಖುಷಿ ಅಂದ್ಬಿಟ್ಟು ನನಗೆ ಮಲ್ಲಿಗೆ ಹೂವು ಸಿಕ್ಕಿದ್ರೆ ತೊಗೊಂಡು ಬನ್ನಿ ಅಂದಿದ್ದೆ. ಸರಿ, ಒಂದು 1/4 kg ತಂದಿದ್ರು. ಅದೆಲ್ಲ ಆಮೇಲೆ ಕಟ್ಟೋಣ. ಅಷ್ಟರಲ್ಲಿ ಈ ಕಡೆ ಆಲೂಗಡ್ಡೆ ಕೂಡ ಬೇಯೋಕ್ಕಿಟ್ಟಿದ್ದೆ. ಬಿಸಿ ತುಂಬ ಮಳೆ ಬರ್ತಾ ಇತ್ತಲ್ವ, ಸರಿ ಬಿಸಿ ಬಿಸಿಯಾಗಿ ಮಗಳಿಗೆ ಬರೋಷ್ಟರಲ್ಲಿ ಏನೇನೋ ಮಾಡಿಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ನಾಳೆಯಿಂದ ಒಂದು 3 ಡೇಸ್ ಅವಳು ಬೇರೆ ಇದು NCC camp ಇದೆ, ಅಲ್ಲಿ ಹೋಗ್ತಾ ಇದ್ದಾಳೆ. ಒಂದು 3 ಡೇಸ್ ಅವಳು ಮನೇಲಿರಲ್ಲ. ಇದೇ ಫಸ್ಟ್ ಟೈಮ್ ನಾವು ಅವಳನ್ನ ಅಷ್ಟು ದೂರ ಕಳಿಸಿ, ಅಂದರೆ ದೂರ ಅಂತ ಏನಿಲ್ಲ, ಬಟ್ ಇದೇ ಫಸ್ಟ್ ಟೈಮ್ ನಾವು ಬಿಟ್ಟಿರೋದು. ನಮ್ಗೆ ಕಳ್ಸೋಕೆ ಒಂಚೂರು ಇಷ್ಟ ಇರಲಿಲ್ಲ. ಬಟ್ ಹೋಗ್ತೀವಿ ಅಂತ ಎಲ್ಲ ಹೇಳಬೇಕಾದ್ರೆ ಸ್ಕೂಲ್ ಎಲ್ಲ ಮಕ್ಕಳು ಹೋಗ್ತಾ ಇದ್ದಾರೆ, ನಾನು ಹೋಗ್ತೀನಮ್ಮ ಅಂತ ಕೇಳೋರು. ಸರಿ ಆಯಿತು ಅಂದ್ಬಿಟ್ಟು ಅವರಪ್ಪ ನಾನು ಹ್ಞೂ ಅಂತ ಅಂದಮೇಲೆ ಸರಿ ಇನ್ನೊಂದು 3 ಡೇಸ್ ಇರಲ್ವಲ್ಲ, ಏನಾನ ಮಾಡಿಕೊಡೋಣ ಅಂತ ಮಾಡಿಕೊಡ್ತಾ ಇದ್ದೆ. ಏನಿಲ್ಲ, ಇವತ್ತು ಸಿಂಪಲ್ಲಾಗಿ ಆಲೂ ಚೀಸ್ ಟಿಕ್ಕಾ ಮಾಡೋಣ ಅಂತ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಬರುತ್ತೆ ಇದು. ಚೀಸ್ ಬರೀ ಆಲೂ ಟಿಕ್ಕಾ ತಿಂದೇ ಇರ್ತಾರೆ ತುಂಬ ಜನ, ಇದು ಚೀಸ್ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಏನಿಲ್ಲ, ಆಲೂಗಡ್ಡೆ ಚೆನ್ನಾಗಿ ಬೇಯಿಸ್ಕೊಂಡಿದ ನಂತರ ಒಂದೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಹಾಗೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕೈಯಲ್ಲೇ ಚೆನ್ನಾಗಿ ಗಂಟುಗಳು ಇಲ್ದಿರಂಗೆ ಆಲೂಗಡ್ಡೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಉಂಡೆ ಮಾಡಿಕೊಂಡು ಮಧ್ಯೆ ಹೋಲ್ ಮಾಡಿಕೊಂಡು ಸ್ವಲ್ಪ ಚೀಸ್ ಹಾಕ್ಕೊಂಡು ಅದನ್ನು ಮತ್ತೆ ಫಿಲಪ್ ಮಾಡಿಕೊಂಡು ಕ್ಲೀನಾಗಿ ಪ್ಯಾಕ್ ಮಾಡೋದಷ್ಟೇ. ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆದ್ರೂ ತುಂಬ ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಸ್ವಲ್ಪ ಸ್ಟಾರ್ಟಿಂಗ್ ನರ್ವಸ್ ಆಯಿತು, ಹಿಂಗೇನಾ ಹಿಂಗೇನಾ ಅಂತ. ನಾನು ಕೆಲವೊಂದು ವಿಡಿಯೋ ನೋಡ್ಕೊಂಡು ನೋಡ್ಕೊಂಡು ಮಾಡಿದೆ. ಬಟ್ ವಿಡಿಯೋದಲ್ಲಿ ಚೀಸ್ ನಾನು ಅಷ್ಟು ಸಿಗಲಿಲ್ಲ. ಸರಿ, ನಾರ್ಮಲಾಗಿ ಸ್ವೀಟ್ ಕಾರ್ನ್ ಹಾಕೆಲ್ಲ ಮಾಡಿದರು, ಅದು ನೋಡಿದೆ. ಅದಕ್ಕಿಂತ ಚೀಸ್ದು ನೋಡೋಣ, ಮಕ್ಳಿಗೆ ಇಷ್ಟ ಆಗುತ್ತೆ ಚೀಸು, ಆ ಥರ ಬಟರು ಈ ಥರ ಎಲ್ಲ ಹಾಕಿ ಕೊಟ್ಟರೆ ಅವ್ರಿಗೆ ಇಷ್ಟ ಆಗುತ್ತೆ ಟೇಸ್ಟು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಡಿಫ್ರೆಂಟಾಗಿ. ಸರಿ, ಅವಳು ಬರೋಷ್ಟರಲ್ಲಿ ರೆಡಿ ಮಾಡಿಬಿಡೋಣ ಅಂತ ಪಟ ಪಟ ಅಂತ ಮಾಡ್ತಾಯಿದ್ದೆ.
ಒಂದು ಪ್ಲೇಟಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸುಮ್ಮನೆ ಹಂಗೆ ಡಿಪ್ ಮಾಡಿದ್ದೀನಿ ಅಷ್ಟೇ, ಏನೂ ಹಾಕ್ಕೊಂಡಿಲ್ಲ. ನೀರು ಮೊಟ್ಟೆ ಏನೂ ಇದು ಮಾಡ್ಕೊಂಡಿಲ್ಲ. ಡೈರೆಕ್ಟಾಗಿ ಆಲೂಗಡ್ಡೆನ ಉಂಡೆ ಕಟ್ಬಿಟ್ಟು ಅದನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಈ ಥರ ತವಾ ಮೇಲೆ ಫ್ರೈ ಮಾಡ್ಕೊಂಡ್ರಾಯ್ತು. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಮೆಲ್ಟ್ ಆದಂಗೆ ಆಗೋಗುತ್ತೆ ಸೈಡೆಲ್ಲ. ಮತ್ತು ಚೀಸ್ ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟ್ ಬಂದುಬಿಡುತ್ತೆ. ನೋಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಸಾಸ್ ಜೊತೆ ತಿಂದರೆ ಇನ್ನೂ ಟೇಸ್ಟಿಯಾಗಿತ್ತು. ಮನೆ ಒಳಗಡೆ ಬರ್ತಾ ಇದ್ದಂಗೆ ಏನೋ ಸ್ಪೆಷಲಾಗಿ ಏನು ಮಾಡ್ತಾಯಿದೀಯಾ ಅಂತ ಅಲ್ಲಿಂದನೇ ಕೇಳ್ಕೊಂಡು ಬರ್ತಾ ಇರ್ತಾರೆ ಮಕ್ಕಳು. ಆ ಸ್ಮೆಲ್ ಹಂಗಿರುತ್ತೆ. ಸಂಜೆ ಹೊತ್ತು ಸ್ನ್ಯಾಕ್ಸ್ ಏನಾನ ಮಾಡಿಲ್ಲ ಅಂದರೆ ಹುಡುಕ್ತಾ ಇರ್ತಾರೆ, ಏನಿದೆ ಏನಿಲ್ಲ ಅಂದ್ಬಿಟ್ಟು. ಅದರಲ್ಲೂ ಈ ಮಳೆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಹುಡುಕ್ತಾರೆ. ನಮಗೆ ಆಗಲಿ ಏನಾನ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಇನ್ನು ಮಕ್ಕಳಿಗೆ ಅನ್ನಿಸ್ತಾ ಇರುತ್ತಾ? ನೋಡಿ, ಒಳಗಡೆ ಚೀಸ್ ಸಖತ್ತಾಗಿ ಮೆಲ್ಟ್ ಆಗೋಗಿದೆ, ತುಂಬ ಚೆನ್ನಾಗಿತ್ತು. ಎಲ್ಲ ತಿಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದಾಯಿತು. ಆಮೇಲೆ ಮಳೆ ಜೋರಾಯಿತು, ಸಿಕ್ಕಾಪಟ್ಟೆ ಮಳೆ ಬಂತು. ಸರಿ, ಮಳೆ ಬರ್ತಾ ಇರೋಂಗೆ ಈ ಕಡೆ ಹೂವು ಎಲ್ಲ ಕಟ್ಕೊಂಡೆ, ಬೇಗನೆ ಮುಗಿಸ್ಕೊಂಡೆ, ಬೇಗನೆ ಆಯಿತು. ನನ್ನ ಫ್ರೆಂಡ್ ಕೂಡ ಬಂದಿದ್ದರು, ಅವರೊಂಚೂರು ನಾನೊಂಚೂರು ಎಲ್ಲ ಸೇರಿಸಿ ಕಟ್ಟಿದ್ದಾಯಿತು. ಈಗ ಒಂದು ಎರಡೇ ಎರಡು ದಿಂಡು ಹಾಕ್ಕೊಂಡಿದ್ದೀನಿ, ಅಂದರೆ ಪೋಣಿಸ್ಕೊಂಡು. ನಂಗೆ ದಿಂಡು ಹಾಕಕ್ಕೆ ಬರಲ್ಲ, ದಿಂಡು ಹಾಕೋದು ಟ್ರೈ ಮಾಡಬೇಕು, ಏನೇನೋ ಕಲಿತೀನಿ. ಬಟ್ ಈ ಹೂವು ಅದಲ್ಲಿ ದಿಂಡು ಹಾಕೋದು ಕಲಿಬೇಕು ಅಂದ್ಕೊಂಡಾಗೆಲ್ಲ ಮರೆತು ಮರೆತು ಹೋಗ್ತೀನಿ. ನಾನು ಸೂಜಿಯಲ್ಲೇ ಈ ಥರ ಪೋಣಿಸ್ಕೊಂಡಿದ್ದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಈಗ ಗುರುವಾರ ಆಗಿರೋದ್ರಿಂದ ನಿಮಗೆ ಗೊತ್ತೇ ಇದೆ, ಇನ್ನು ಸ್ವಲ್ಪ ಕೆಲಸಗಳಿದ್ದೇ ಇರುತ್ತೆ ನಾಳಿನ ಪ್ರಿಪ್ರೇಷನ್ಗೆ. ಮತ್ತೆ ನಾಳೆ ಹೊಸ ವ್ಲಾಗಲ್ಲಿ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.